ಹಾಯ್ ಹೆಲೋ ಕರ್ನಾಟಕ, ಎಲ್ಲರಿಗೂ ನಮಸ್ತೆ. Welcome back to Nikhil Talks YouTube channel. ಗುರು, ಇನ್ನೊಂದು ಅಪ್ಡೇಟ್ ಬರ್ತಿದೆ. ಕಿಚ್ಚನ ಚಪ್ಪಾಳೆ ಯಾರಿಗ್ ಸಿಕ್ಕಿರ್ಬೋದು? ಈ 15ನೇ ವಾರ ಪಂಚಾಯಿತಿಯಲ್ಲಿ ಕಿಚ್ಚನ ಚಪ್ಪಾಳೆ ಯಾರಿಗ್ ಸಿಕ್ಕಿರ್ಬೋದು ಗುರು? ನಿಮಗೆ ಅನಿಸ್ತಿದೆ, ಯಾರಿಗ್ ಸಿಗ್ಬೇಕು ಈ ವಾರ? ಈ ವಾರದ ಕಿಚ್ಚನ ಚಪ್ಪಾಳೆಗೆ ಕರೆಕ್ಟ್ ಆದಂತ ಕಂಟೆಸ್ಟೆಂಟ್ ಇವರೇ ಅಂತ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ನೋಡೋಣ ಯಾರಿಗ್ ಸಿಗ್ಬೇಕು ಅಂತ. ಅದೇ ಒಂದು ಅಪ್ಡೇಟ್ ಬರ್ತಿದೆ, ಅದು ಏನಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಯಾರ್ಯಾರು ಇನ್ನೂ ನಮ್ಮ ನಿಖಿಲ್ ಟಾಕ್ಸ್ ಯೂಟ್ಯೂಬ್ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಯಾರ್ಯಾರು ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ ಅವರಿಗೆಲ್ಲ ಧನ್ಯವಾದ ತಿಳಿಸ್ತಾ ನೋಡಿ, ಈ ವಾರ ಕಿಚ್ಚನ ಚಪ್ಪಾಳೆಗೆ ಅರ್ಹರಾಗಿರೋದು ಕೇವಲ 4 ಜನ. ಆ 4 ಜನ ಪರ್ಫಾರ್ಮೆನ್ಸ್ ತುಂಬಾ ಎಕ್ಸ್ಟ್ರಾಡಿನರಿ ಆಗಿದ್ದಿದ್ದು ಈ ವಾರ. 4 ಜನ ಯಾರ್ಯಾರಪ್ಪ ಅಂದ್ರೆ ಹನುಮಂತಣ್ಣ, trivikram ಅವರು, bhavyagowda ಅವರು ಮತ್ತೆ mokshita ಅವರು. ಈ 4 ಜನ ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿತ್ತು ಈ ವಾರ. ಅವ್ರ ಗ್ರಾಫ್ ಹಿಂಗಿತ್ತು ಈ ವಾರ. ಈ ವಾರ ಎಲ್ಲರದು ಗ್ರಾಫ್ ಎಕ್ಸ್ಪೋನೆನ್ಷಿಯಲ್ ಆಗೇ ಇತ್ತು. ಎಲ್ಲರೂ ಸಖತ್ತಾಗಿ ಆಡಿದ್ರು. 4 ಜನನು ಸಖತ್ತಾಗಿ ಆಡಿದ್ದಾರೆ. ಇದರಲ್ಲಿ ಯಾರಿಗ್ ಸಿಗ್ಬೇಕು ನಿಮಗೆ ಕಿಚ್ಚನ ಚಪ್ಪಾಳೆ? ಇವ್ರಿಗೆ ಸಿಕ್ಕರೆ ಚೆನ್ನಾಗಿರುತ್ತೆ ಈ ವಾರ. ಟಿಕೆಟ್ ಟು ಫಿನಾಲೆ ಟಾಸ್ಕ್ ಇತ್ತು. ಯಾರ್ಯಾರು ಯಾವ್ಯಾವ ರೀತಿ ಪರ್ಫಾರ್ಮೆನ್ಸ್ ಕೊಟ್ರು ಪ್ರತಿಯೊಬ್ಬರದು ನೀವು ತಗೊಂಡು ಕಲೆ ಹಾಕಿ ಯಾರಿಗ್ ಸಿಗ್ಬೇಕು ಅನ್ನೋದನ್ನ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ನೋಡಿ, ಇಲ್ಲಿ trivikram ಅವ್ರ ಪರ್ಫಾರ್ಮೆನ್ಸ್ ನೋಡಿದೆ ಈ ವಾರ ತುಂಬಾ ಸಖತ್ತಾಗಿ ಆಡ್ತಾ ಬಂದ್ರು. ಟಿಕೆಟ್ ಟು ಫಿನಾಲೆಗೆ ಫಸ್ಟ್ ಅವರಿಗೆ ಸಿಕ್ಕಿದ್ದು ಟಿಕೆಟ್ ಟು ಫಿನಾಲೆ ಇದು ಬ್ಯಾಡ್ಜ್. ಅಂದ್ರೆ ಫಸ್ಟ್ rajat ಅವ್ರಿಗೆ ಸಿಕ್ಕಿತ್ತು, ಅದಾದ್ಮೇಲೆ trivikram ಅವ್ರಿಗೆ ಸಿಕ್ತು. ಮತ್ತೆ ನಿನ್ನೆ ಟಿಕೆಟ್ ಟು ಫಿನಾಲೆ ಟಾಸ್ಕ್ ಅಲ್ಲೂ ಕೇವಲ 2 ಸೆಕೆಂಡ್ ಇಂದ ಮಿಸ್ ಆಯ್ತು ಅವರಿಗೆ, ಟಿಕೆಟ್ ಟು ಫಿನಾಲೆ ಸಿಗ್ಲಿಲ್ಲ. ತುಂಬಾ ಸಖತ್ತಾಗಿ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ. 2-2 ಸೆಕೆಂಡ್ ಇಂದ ಮಿಸ್ ಆಗೋದಂದ್ರೆ ತುಂಬಾ ಹರ್ಟ್ ಆಗೇ ಆಗುತ್ತೆ. ಬಟ್ ಗೇಮ್ ಇದ್ದಿದ್ದು ಹಂಗೆ, ಯಾರು ಬೇಗ ಮುಗಿಸ್ತಾರೋ ಅವ್ರಿಗೆ ಟಿಕೆಟ್ ಟು ಫಿನಾಲೆ ಸಿಗುತ್ತೆ ಅಂತ ಎಕ್ಸ್ಟ್ರಾಡಿನರಿ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ trivikram ಅವರು. bhavyagowda ಅವ್ರದ್ದು ನೋಡಿದ್ರೆ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ ಪರ್ಫಾರ್ಮೆನ್ಸ್. ತುಂಬಾ ಆಟಗಳನ್ನ ಆಡಕ್ ಸಿಕ್ತವರಿಗೆ, ಕೊನೆವರೆಗೂ ಆಡೋದು. ಅಂದ್ರೆ ಬೇಗ ಸಿಗ್ಲಿಲ್ಲ ಅವ್ರಿಗೆ ಟಿಕೆಟ್ ಟು ಫಿನಾಲೆ ಟಾಸ್ಕ್ ಆಡಕ್ಕೆ ಅರ್ಹರಾಗ್ಲಿಲ್ಲ, ಬೇಗ ಸಿಗ್ಲಿಲ್ಲ. ಕೊನೆವರೆಗೂ ಎಲ್ಲಾ ಟಾಸ್ಕ್ ಗಳನ್ನು ಆಡ್ತಾ ಬಂದಿದ್ದಾರೆ ಈ ವಾರ. ಪ್ರತಿಯೊಂದು ಟಾಸ್ಕ್ ಆಡಿ ತುಂಬಾ ಚೆನ್ನಾಗಿ ಆಡಿ ತುಂಬಾ ಸಖತ್ತಾಗಿ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ. ಮತ್ತೆ ಆ ನೀರ್ ಎತ್ತಾಕೋದು ಡ್ರಮ್ಮಿಗೆ ಅದು ತುಂಬಾ ಕಷ್ಟದ ಕೆಲಸ, ತುಂಬಾ ಸಖತ್ತಾಗಿ ಆಡಿದ್ದಾರೆ. ಅವ್ರ ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿತ್ತು ಈ ವಾರ. ಅವ್ರಿಗೆ ಸಿಗುತ್ತಾ ಈ ವಾರ ಕಿಚ್ಚನ ಚಪ್ಪಾಳೆ? ಮತ್ತೆ mokshita ಅವ್ರ ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿತ್ತು. ಫಸ್ಟ್ ಟಾಸ್ಕ್ ಅಲ್ಲಿ ಅವರು ನಾನು ಯಾರಿಗೂ ಹರ್ಟ್ ಮಾಡಲ್ಲ, ಬೇರೆಯವ್ರದ್ದು ನಾನು ಕಿತ್ಕೊಳಕ್ ಹೋಗಲ್ಲ, ಕೆಳಗಿರೋ ಬಾಲ್ ನ ಮಾತ್ರ ನಾನು ಎತ್ಕೊಂತೀನಿ ಅಂತ. ನಾನೆಷ್ಟು ಕಲೆಕ್ಟ್ ಮಾಡ್ಕೊಂಡಿದೀನೋ ಅಷ್ಟು ಸಾಕು ಬಾಲು, ಕೆಳಗ್ ಬಿದ್ದಿರೋದನ್ನ ನಾನು ತಗೊಂತೀನಿ, ಬೇರೆಯಿಂದ ಕಿತ್ಕೊಳಕ್ ಹೋಗಲ್ಲ. ಅದು ಅವರಿಗೆ ಆ ರೀತಿ ಆಡೋದು ಒಳ್ಳೇದನ್ಸ್ತು ಅವ್ರಿಗೆ ಆ ಆಟ, ಅದನ್ನ ಅವ್ರಲ್ಲಿ ಹೇಳಿದ್ಲು. ಮತ್ತೆ ಆ ಬಾಕ್ಸ್ ಅಲ್ಲಿ ನೀರ್ ಬಿಡ್ತಾರಲ್ಲ, ಅದಲ್ಲಿ ಕೊನೆವರೆಗೂ ಇದ್ದು ಅದನ್ನ ಹೆಂಗ್ ಹೆಂಗ್ ಬ್ಯಾಲೆನ್ಸ್ ಮಾಡ್ಕೊಂಡು ಯಾವ್ಯಾವ ರೀತಿ ಇದ್ರೆ ಮುಳುಗಲ್ಲ ಅಂತಂದೆಲ್ಲ ಪ್ಲಾನ್ ಮಾಡ್ಕೊಂಡು ತುಂಬಾ ಚೆನ್ನಾಗ್ ಆಡಿದ್ರು, ತುಂಬಾ ಸಖತ್ತಾಗಿ ಆಡಿದ್ದಾರೆ. ಅವ್ರದ್ದು ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿದೆ ಈ ವಾರ. ಟಾಸ್ಕ್ ಗಳನ್ನೆಲ್ಲ ಚೆನ್ನಾಗಿ ಆಡಿದ್ದಾರೆ. ಅವರು ಕೂಡ ಕಿಚ್ಚನ ಚಪ್ಪಾಳೆಗೆ ಡಿಸರ್ವಿಂಗ್. ಹನುಮಂತಣ್ಣದ್ ಹೇಳ್ಬೇಕಂದ್ರೆ rajat ಅವರು ಸ್ಟಾರ್ಟಿಂಗ್ ಅಲ್ಲಿ ಟಿಕೆಟ್ ಹೋಮ್ ಕೊಟ್ಟಿದ್ದು, ಟಿಕೆಟ್ ಹೋಮ್ ಇಂದ ಟಿಕೆಟ್ ಫಿನಾಲೆವರೆಗೂ ಎಲ್ಲ ಟಾಸ್ಕ್ ಸಖತ್ತಾಗಿ ಆಡ್ತಾ ಬಂದು ಎಂಟರ್ಟೈನ್ಮೆಂಟ್ ಎಲ್ಲಾ ಫ್ಯಾಕ್ಟರ್ ಅಲ್ಲೂ ತುಂಬಾ ಚೆನ್ನಾಗಿ ಆಡಿದ್ದಾರೆ. ಹನುಮಂತಣ್ಣನು ಮೋಸ್ಟ್ ಡಿಸರ್ವಿಂಗ್ ಕಿಚ್ಚನ ಚಪ್ಪಾಳೆ ತಗೊಳಕ್ಕೆ. ನಿಮಗೆ ಈ 4 ಜನದಲ್ಲಿ ಯಾರಿಗೆ ಸಿಗ್ಬೇಕು ಕಿಚ್ಚನ ಚಪ್ಪಾಳೆ ಅಂತ ನಿಮಗೆ ಏನಿಸ್ತಿದೆ ನನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡೋದು ಮರಿಬೇಡಿ. ಬಟ್ ಬರ್ತಿರೋ ಅಪ್ಡೇಟ್ ಪ್ರಕಾರ ಹನುಮಂತಣ್ಣಗೆ ಕಿಚ್ಚನ ಚಪ್ಪಾಳೆ ಸಿಕ್ಕಿದೆ ಅಂತ ಕೇಳಿ ಬರ್ತಿದೆ. ನೋಡೋಣ ಅದೇನಾಗಿದೆ ಅಂತ. ಅದೇ ಇದು ನೋಡಿ, ಅಪ್ಡೇಟ್ ಒಂದೊಂದ್ಸಲ ಪಕ್ಕಾ ಕರೆಕ್ಟ್ ಆಗಿರುತ್ತೆ, ಒಂದೊಂದ್ಸಲ ರಾಂಗ್ ಆಗಿರುತ್ತೆ. ಬಟ್ ಇವಾಗ ಬರ್ತಿರೋ ಅಪ್ಡೇಟ್ ಪ್ರಕಾರ ಕಿಚ್ಚನ ಚಪ್ಪಾಳೆ ಸಿಕ್ಕಿರೋದು ಹನುಮಂತಣ್ಣಗೆ. 15ನೇ ವಾರದ ಪಂಚಾಯತಿಯಲ್ಲಿ ಕಿಚ್ಚನ ಚಪ್ಪಾಳೆ ಹನುಮಂತಣ್ಣಗೆ ಸಿಕ್ಕಿದೆ ಅಂತ ಕೇಳಿ ಬರ್ತಿದೆ. ನೋಡೋಣ ಅಪ್ಡೇಟ್ ಕರೆಕ್ಟ್ ಆಗಿದೆಯೋ ಇಲ್ವೋ ಅಂತ. ನಿಮಗೆ ಯಾರಿಗೆ ಸಿಗ್ಬೇಕು ಈ ವಾರ ಕಿಚ್ಚನ ಚಪ್ಪಾಳೆ ಅಂತ ನಿಮಗೆ ಏನ್ ಅನ್ಸ್ತಿದ್ಯೋ ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮರಿಬೇಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಿದೀನಿ. ಮತ್ತೆ ಇನ್ನೊಂದು ವಿಡಿಯೋ ಒಂದಿಗೆ ಬರ್ತೀನಿ ಗುರು.